ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾರತದ ನಂಬರ್ ಒನ್ ಕಂಪನಿಯಾದ ರಿಲಯನ್ಸ್ ಇಂಡಸ್ಟ್ರೀಸ್ jio bp ಹೆಸರಲ್ಲಿ ಪೆಟ್ರೋಲ್ ಪಂಪ್ ಹೊರತಂದಿರುವುದು ನಿಮಗೆಲ್ಲ ಗೊತ್ತಿರುವ ವಿಷಯ. ಈ ಎನರ್ಜಿ ಪವರ್ ಹೌಸ್ ಬಿಪಿಯ ಚಾನಲ್ ಪಾರ್ಟ್ನರ್ ಆಗುವ ಸುವರ್ಣಾವಕಾಶವನ್ನು ರಿಲಯನ್ಸ್ ಇಂಡಸ್ಟ್ರೀಸ್ ನಿಮಗೆ ಒದಗಿಸಿದೆ. ಹಾಗಾದರೆ ಜಿಯೋ ಬಿಪಿಯ ಚಲನ್ ಪಾರ್ಟ್ನರ್ ಹೇಗೆ ಆಗಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜಿಯೋ ಪೆಟ್ರೋಲ್ ಪಂಪ್ಗಳನ್ನು ವಿಸ್ತರಿಸಲು ರಿಲಯನ್ಸ್ ಕಂಪನಿಯು ಜನರ ಸಹಾಯವನ್ನು ಕೇಳುತ್ತಿದೆ. ಹೈವೇಗಳಲ್ಲಿ ಹಾಗೂ ಪ್ರಮುಖ ನಗರಗಳಲ್ಲಿ ಸ್ವಂತ ಜಮೀನು ಹೊಂದಿರುವವರಿಗೆ ಬಂಪರ್ ಅವಕಾಶ. ಹೌದು, ನೀವು ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಜಿಯೋದ ಚಾನಲ್ ಪಾರ್ಟ್ನರ್ ಆಗಬಹುದು. ಜಿಯೋ ಬಿಪಿಯ ಪಾರ್ಟ್ನರ್ಶಿಪ್ ಆಗಲು ಇರುವ ಅರ್ಹತೆಗಳೇನು ಸ್ನೇಹಿತರೆ? ರಿಲಯನ್ಸ್ ಇಂಡಸ್ಟ್ರೀಸ್ ಜಿಯೋ ಬಿಪಿಯ ಪಾರ್ಟ್ನರ್ಶಿಪ್ ಆಗಲು ಕೆಲವೊಂದು ಕಂಡೀಷನ್ಗಳನ್ನು ಹಾಕಿದೆ. ನಂಬರ್ ಒನ್, ಹೈವೇ ರಸ್ತೆಗಳಲ್ಲಿ ಮೂರು ಸಾವಿರ ಚದರ ಮೀಟರ್ ಜಮೀನು ಇರಬೇಕು. ನಂಬರ್ ಟೂ, ನಗರ ಪ್ರದೇಶಗಳಲ್ಲಿ ಒಂದು ಇನ್ನೂರ ಚದರ ಮೀಟರ್ ಜಮೀನು ಇರಬೇಕು. ನಂಬರ್ ತ್ರೀ, ಬೇರೆ ರಸ್ತೆಗಳಲ್ಲಿ ಎರಡು ಟ್ರಿಪಲ್ ಶೂನ್ಯ ಚದರ ಮೀಟರ್ ಜಮೀನು ಇರಬೇಕು. ಇಷ್ಟು ಜಮೀನು ಇದ್ದರೆ ನೀವು ನಿಮ್ಮ ಜಮೀನನ್ನು ಒಂದು ಲ್ಯಾಂಡ್ ಮಾರ್ಕ್ ಆಗಿ ಬದಲಿಸಬಹುದು ಮತ್ತು ದೇಶದ ನಂಬರ್ ಒನ್ ಕಂಪನಿಯಾದ ರಿಲಯನ್ಸ್ ಇಂಡಸ್ಟ್ರೀಸ್ನ ಭಾಗವಾಗಬಹುದು. ಅಪ್ಲೈ ಮಾಡುವುದು ಹೇಗೆ? ಜಿಯೋ ಕಾಮ್ ವೆಬ್ಸೈಟ್ ಓಪನ್ ಮಾಡಿ, ಅಲ್ಲಿ ಕೊಟ್ಟಿರುವ ಕೆಲವು ಮಾಹಿತಿಗಳನ್ನು ಫಿಲಪ್ ಮಾಡಿ, ನಂತರ ಅಪ್ಲೈ ಮಾಡಿ. ಸ್ನೇಹಿತರೆ, ಇಲ್ಲಿ ಕೊಟ್ಟಿರುವ ಮಾಹಿತಿಯು ಕೇವಲ ಸಾರಾಂಶವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಜಿಯೋ ಕಾಮ್ಗೆ ಭೇಟಿ ಕೊಡಿ. ಇವರನ್ನು ಕಾಂಟ್ಯಾಕ್ಟ್ ಮಾಡುವುದು ಹೇಗೆ? ಏಳು ಶೂನ್ಯ ಎರಡು ಒಂದು ಏಳು ಟ್ರಿಪಲ್ ಎರಡು ಡಬಲ್ ಎರಡು ನಂಬರ್ಗೆ ವಾಟ್ಸಪ್ ಮಾಡಿ. ಜಿಯೋ ಡೀಲರ್ಶಿಪ್ ಜಿಯೋ ಕಾಮ್ಗೆ ಇಮೇಲ್ ಮಾಡಿ ಅಥವಾ ಸ್ಕ್ರೀನ್ ಮೇಲೆ ತೋರಿಸುತ್ತಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿರಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.